ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Priyanka Ajay. Welcome back to the my channel PriyAjay cooking and vlogs. ಬನ್ನಿ ಇವತ್ತು ಉತ್ತರ ಕರ್ನಾಟಕದ ಸ್ಪೆಷಲ್ ಹೊಟ್ಟೆ ಮೆಣಸಿಕಾಯಿ ಪಲ್ಯ ಮತ್ತು ಜೋಳದ ರೊಟ್ಟಿನ ಹೇಗೆ ಮಾಡೋದಂತ ನೋಡೋಣ. ನಾನಿಲ್ಲಿ ಒಂದು 1/4 kg ಆಗೋವಷ್ಟು ಹೊಟ್ಟೆ ಮೆಣಸಿಕಾಯಿನ ತೊಗೊಂಡಿದ್ದೀನಿ. ಇದು ಆಲ್ಮೋಸ್ಟ್ ಉತ್ತರ ಕರ್ನಾಟಕದ ಸೈಡೇ ಸಿಗೋದು, ಇಲ್ಲಿ ಬೆಂಗಳೂರು ಕಡೆ ಎಲ್ಲ ಸಿಗೋದಿಲ್ಲ ಇದು. ಯಾರಿಗಾದ್ರೂ ಸಿಕ್ಕರೆ ಕಮೆಂಟ್ ಮಾಡಿ. ನಾನು ಮೊನ್ನೆ ಊರಿಗೆ ಹೋದಾಗ ತೊಗೊಂಬಂದಿದ್ದೆ, ಅದಕ್ಕೆ ಇದನ್ನ ಇವಾಗ ಮಾಡ್ತಾಯಿದ್ದೀನಿ ಪಲ್ಯನ. ಈ ಮೆಣಸಿನ್ಕಾಯಿ ತುಂಬಾ ಖಾರ ಇರುತ್ತೆ, ಬಾಯಿ ಕೆಟ್ಟಾಗ ಈ ಪಲ್ಯನ ಮಾಡ್ಕೊಂಡು ತಿಂದರೆ ಸಖತ್ ಟೇಸ್ಟಿಯಾಗಿರುತ್ತೆ. ನಾನಿಲ್ಲಿ ಮೆಣಸಿನ್ಕಾಯಿನ 4 ಭಾಗ ಮಾಡಿಕೊಂಡು ವಿಡಿಯೋದಲ್ಲಿ ತೋರಿಸಿರೋ ರೀತಿ ಕಟ್ ಮಾಡ್ಕೊಳ್ಳಿ. ಅದಾದ ನಂತರ ನಾನಿಲ್ಲಿ ಒಂದು ದೊಡ್ಡ ಸೈಜು ಈರುಳ್ಳಿನೂ ಸಹ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಮೀಡಿಯಮ್ ಸೈಜು 2 ಟೊಮೊಟೊನೂ ಸಹ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದಾದ ನಂತರ ಒಂದು ಸ್ವಲ್ಪ ಕರಿಬೇವನ್ನು ಸಹ ಕೈಯಲ್ಲಿನೇ ನೀಟಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ನಂತರ ಚಿಕ್ಕ ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣನ್ನು ಸಹ ನೆನೆಯೋಕ್ಕೆ ಇಟ್ಕೊಂಡಿದ್ದೀನಿ ಸೈಡಲ್ಲಿ. ಇದಾದ ನಂತರ ಇದನ್ನ ಒಂದು ಮಿಕ್ಸಿಂಗ್ ಬೌಲ್ ತೊಗೊಂಡು ಈರುಳ್ಳಿ ಕಟ್ ಮಾಡ್ಕೊಂಡಿರೋಂಥ ಈರುಳ್ಳಿ, ಕರಿಬೇವು ಮತ್ತು ಟೊಮೊಟೊನೂ ಸಹ ಹಾಕಿ, ಮತ್ತು 1 ಕಪ್ನಷ್ಟು ಕಾಯಿ ತುರಿನೂ ಸಹ ಹಾಕ್ತಾಯಿದ್ದೀನಿ. ಅದಾದ ನಂತರ ಬೆಲ್ಲನ ಹಾಕಲೇಬೇಕು, ಯಾಕಂದರೆ ಇದು ಮೆಣಸಿನ್ಕಾಯಿ ಖಾರ ಇರೋದ್ರಿಂದ ಬೆಲ್ಲ ಹಾಕೋದ್ರಿಂದ ಖಾರ ಕಡಿಮೆ ಆಗುತ್ತೆ. ಅದಾದ ನಂತರ ಗುರಾಳ್ ಪುಡಿನೂ ಹಾಕ್ಕೋತಾ ಇದ್ದೀನಿ 1 ಸ್ಪೂನಷ್ಟು. ಆಮೇಲೆ ಶೇಂಗಾ ಪುಡಿನೂ ಸಹ 1-2 ಸ್ಪೂನಷ್ಟು ಹಾಕ್ಕೊಂಡು, ಅದಾದ ನಂತರ 1 ಸ್ಪೂನಷ್ಟು ಹುರ್ಗಡ್ಲೆ ಪುಡಿ, 1 ಸ್ಪೂನಷ್ಟು ಸಾಂಬಾರು ಪುಡಿ, ಇದು ಮನೆಯಲ್ಲೇ ಮಾಡಿರುವಂಥ ಸಾಂಬಾರು ಪುಡಿನ ಹಾಕ್ಕೋತಾ ಇದ್ದೀನಿ. ನಿಮ್ಗೆ ಯಾವುದಿದೆಯೋ ಅದೇ ಹಾಕ್ಕೊಳ್ಳಿ. ಅದಾದ ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಹಾಕ್ಕೊಂಡು ಇದೇ ಥರ ಕೈಯಲ್ಲಿನೇ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಅದಾದ ನಂತರ 1-2 ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು, ಅದಾದ ನಂತರ ಹುಣಸೆಹಣ್ಣನ್ನು ಸಹ ನೆನೆಸಿಟ್ಕೊಂಡಿರೋಂಥದ್ದನ್ನ ಹುಣಸೆ ರಸನೂ ಸಹ ಹಾಕ್ಕೋತಾ ಇದ್ದೀನಿ. ಇದಕ್ಕೆ ಎಣ್ಣೆನೂ ಸಹ ಜಾಸ್ತಿ ಹೋಗೋದಿಲ್ಲ, 1-2 ಸ್ಪೂನ್ ಆದರೆ ಸಾಕಾಗುತ್ತೆ. ಅದಾದ ನಂತರ ನಾನು ಕಲರ್ಗೋಸ್ಕರ ಒಂದು ಚಿಟಿಕೆ ಅರಶಿನನೂ ಸಹ ಹಾಕ್ಕೋತಾ ಇದ್ದೀನಿ. ಇದಾದ ನಂತರ ನಾವು ಕಟ್ ಮಾಡ್ಕೊಂಡಿರುವಂಥ ಮೆಣಸಿಕಾಯಿಗೆ ಈ ಸ್ಟಫಿಂಗ್ನ ಫಿಲ್ ಮಾಡ್ಕೋಬೇಕು. ಈ ಥರ ಫಿಲ್ ಮಾಡಿಕೊಂಡು ಒಂದು ಪಾತ್ರೆಯಲ್ಲಿ ನಾನು ಇಟ್ಕೋತಾ ಇದ್ದೀನಿ. ಇದೇ ರೀತಿ ನಾನು ಕಟ್ ಮಾಡ್ಕೊಂಡಿರೋಂಥ ಎಲ್ಲ ಮೆಣಸಿಕಾಯಿನೂ ಸಹ ಇದೇ ಥರ ತುಂಬಿಕೊಂಡು ಇಟ್ಕೋಬೇಕು. ಎಲ್ಲನೂ ಸಹ ತುಂಬಿದ್ದಾದ ನಂತರ ಉಳಿದಿರುವಂಥ ಸ್ಟಫಿಂಗ್ನ ಮೇಲ್ಗಡೆ ಹಾಕ್ಕೊಂಡು ಈ ಥರ ನೋಡಿ ಆಗಿದೆ. ಇವಾಗ ಮೇಲ್ಗಡೆ ಸುತ್ತಲೂ ಹಾಕಿ ಅದಾದ ನಂತರ ನಾನಿಲ್ಲಿ ಒಂದು ಅರ್ಧ ಲೋಟದಷ್ಟು ನೀರನ್ನ ಹಾಕ್ತಾಯಿದ್ದೀನಿ. ನೀವು ನೀರನ್ನ ಹೆಚ್ಚು ಕಮ್ಮಿ ಮಾಡ್ಕೋಬೋದು. ಇದಾದ ನಂತರ ಸ್ಟವ್ನ ಆನ್ ಮಾಡಿಬಿಟ್ಟು ಈ ಪಾತ್ರೆನ ಇಟ್ಕೊಂಡ್ರೆ ಒಂದು ಲಿಡ್ನ ಕ್ಲೋಸ್ ಮಾಡಿ ಒಂದು 2-3ರಿಂದ ಒಂದು 5 ನಿಮಿಷ ಬಿಟ್ಟರೆ ಸಾಕು. ಈ ಥರ ಕುದಿ ಸ್ಟಾರ್ಟ್ ಆಗಿರುತ್ತೆ. ಈ ಟೈಮಲ್ಲಿ ಮಿಕ್ಸ್ ಮಾಡಿಕೊಂಡು ಉಪ್ಪನ್ನ ಚೆಕ್ ಮಾಡ್ಕೊಳ್ಳಿ. ಉಪ್ಪೇನಾದ್ರು ಕಡಿಮೆ ಆಗಿದ್ದರೆ ಈ ಟೈಮಲ್ಲಿ ಹಾಕ್ಕೋಬೋದು. ಅದಾದ ನಂತರ ನೀರು ಸಹ ಅಷ್ಟೇ, ನಿಮಗೆ ಗಟ್ಟಿ ಬೇಕು ಅಂದರೆ ಹಾಗೆ ಬಿಡ್ಬೋದು. ಸ್ವಲ್ಪ ತೆಳುವಾಗಿ ನೀರು ನೀರು ಥರ ಬೇಕು ಅಂದರೆ ಈ ಟೈಮಲ್ಲಿ ನೀರನ್ನು ಸಹ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಂಡು ಮತ್ತೆ ಒಂದು 2 ನಿಮಿಷ ಬೇಯಿಸ್ಕೊಂಡ್ರೆ ನೋಡಿ ಮೇಲ್ಗಡೆ ಎಣ್ಣೆ ಎಲ್ಲ ಬಿಟ್ಟು ಪಲ್ಯ ರೆಡಿಯಾಗಿದ್ರೆ ಇಷ್ಟೇ ಸಿಂಪಲ್ಲು, ತುಂಬ ರುಚಿಯಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ ನೋಡಿ. ನಾನಿಲ್ಲಿ ಮೆಣಸಿನ್ಕಾಯಿ ಪಲ್ಯಕ್ಕೆ ರೊಟ್ಟಿನ ಮಾಡ್ಕೋತಾ ಇದ್ದೀನಿ, ಹಾಗೆ ರೊಟ್ಟಿನ ಸಹ ಶೇರ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಒಂದು ಲೋಟ ನೀರಿಗೆ ಒಂದು ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡು ಸ್ಟವ್ನ ಆನ್ ಮಾಡಿಕೊಂಡು ನೀರನ್ನ ಕುದಿಯೋಕೆ ಇಟ್ಕೊತೀನಿ. ಹಾಗೆ 1 ಕಪ್ನಷ್ಟು ಹಿಟ್ಟನ್ನು ಸಹ ತಗೊಂಡು ಅದನ್ನ ಕುದಿಯೋ ನೀರಿಗೆ ಹಾಕ್ಬಿಟ್ಟು ಒಂದು 3ರಿಂದ 5 ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಕುದಿಸ್ಕೋಬೇಕು. ಹಿಟ್ಟು ಬೆಂದಿರಬೇಕು. ನಾವು ಮುದ್ದೆನ ಯಾವ ಥರ ಮಾಡ್ತೀವಲ್ಲ ಅದೇ ಥರನೇ ಇದನ್ನ ಬೇಯಿಸ್ಕೊಂಡು ಅದಾದ ನಂತರ ಕೂಡಿಸ್ಕೋಬೇಕು. ಇದನ್ನು ನೀಟಾಗಿ ಕೂಡಿಸ್ಕೊಂಡು ಗಂಟು ಇಲ್ಲದೆ ಇರೋ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ನಾನಿವಾಗ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಾನು ತೊಗೊಂಡಿರೋ ನೀರಿಗೂ ಮತ್ತು ಹಿಟ್ಟಿಗೂ ಕರೆಕ್ಟಾಗಿ ಹೊಂದ್ಕೊಂಡಿದೆ. ನಾನಿಲ್ಲಿ ಒಂದು ಲೋಟ ನೀರಿಗೆ 1 ಕಪ್ನಷ್ಟು ಹಿಟ್ಟನ್ನ ತೊಗೊಂಡಿದ್ದೀನಿ. ಇದು ಪೂರ್ತಿಯಾಗಿ ಮಿಕ್ಸ್ ಮಾಡಿದ್ದಾದ ನಂತರ ಇದನ್ನು ಕಂಪ್ಲೀಟಾಗಿ ತಣ್ಣಗಾಗೋದಕ್ಕೆ ಬಿಡಬೇಕು. ಒಂದು 10 ನಿಮಿಷ ಬಿಟ್ಟರೆ ಇದು ತಣ್ಣಗಾಗಿರುತ್ತೆ. ಆಮೇಲೆ ನಾವು ರೊಟ್ಟಿ ಹಿಟ್ಟನ್ನ ಕಲಿಸ್ಕೋಬೋದು. ನೀವು ಯಾರಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ, ನಾನೀಗ ಹಿಟ್ಟನ್ನ ಕಲಿಸ್ಕೋತಾ ಇದ್ದೀನಿ. ನಾವು ಮಾಡ್ಕೊಂಡಿರೋಂಥ ಅಜ್ಜಿಗೆನ ಒಂದು ಬೇಸನ್ಗೆ ಹಾಕ್ಕೊಂಡು ನಾನಿಲ್ಲಿ 1.5 ಕಪ್ನಷ್ಟು ಹಿಟ್ಟನ್ನ ಹಾಕ್ಕೊಂಡಿದ್ದೀನಿ. ಅದಾದ ನಂತರ ನೀರನ್ನು ಸಹ ಒಂದು ಪಾತ್ರೆಯಲ್ಲಿ ನೀರನ್ನ ಇಟ್ಕೊಂಡಿದ್ದೀನಿ. ನೀರನ್ನ ಜಾಸ್ತಿ ಹಾಕ್ಕೋಬಾರ್ದು, ನೋಡಿ ನೋಡಿ ಚಿಮ್ಸ್ಕೋಬೇಕಷ್ಟೇ. ಜಾಸ್ತಿ ಜಾಸ್ತಿ ಒಂದೇ ಸತಿನೇ ಹಾಕ್ಕೊಂಡ್ರೆ ಹಿಟ್ಟು ಮೆತ್ತಗಾದರೆ ರೊಟ್ಟಿ ನೀಟಾಗಿ ಬರೋದಿಲ್ಲ. ಇಷ್ಟೇ ಹಿಟ್ಟು ಗಟ್ಟಿನೇ ಇರಬೇಕು ರೊಟ್ಟಿ ಹಿಟ್ಟು ಮಾತ್ರ. ಅದಕ್ಕೋಸ್ಕರ ನೋಡಿ ನೋಡಿ ನಾನಿಲ್ಲಿ ಕಲಿಸ್ಕೊತಾ ಇದ್ದೀನಿ ರೊಟ್ಟಿ ಹಿಟ್ಟನ್ನ. ನೋಡಿ, ಈ ಥರ ಕಲಸಿದಾದ ನಂತರ ಒಂದು ಸತಿ ನಾನು ಇದನ್ನು ಕೆಳಗಡೆ ಕೌಂಟರ್ ಟಾಪ್ ಮೇಲೆ ಹಾಕ್ಕೊಂಡು ನೀಟಾಗಿ ಒಂದು ಗಂಟು ಇಲ್ಲದೆ ಇರೋ ಹಾಗೆ ಕಲಿಸ್ಕೋಬೇಕು. ನೋಡಿ, ನಾನು ಇವಾಗ ಇನ್ನೊಂದು ಸತಿ ಈ ಥರ ಎಲ್ಲ ಮಾಡಿಕೊಂಡು ನೀಟಾಗಿ ಕಲಿಸ್ಕೊತೀನಿ. ಇದು ಕಲಿಸ್ಕೊಂಡಾದ ನಂತರ ಲಟ್ಟಿಸ್ಕೋಬೇಕು. ಈಗ ಸೈಡಲ್ಲಿ ಸ್ಟವ್ನ ಆನ್ ಮಾಡಿಕೊಂಡು ಹಂಚನ್ನು ಸಹ ಕಾಯೋದಕ್ಕೆ ಇಟ್ಕೋತೀನಿ. ಹಂಚು ಕಾಯೋದ್ರೊಳಗೆ ರೊಟ್ಟಿನೂ ಸಹ ಲಟ್ಟಿಸ್ಕೋಬೋದು ಅಂತ. ಅಷ್ಟರೊಳಗೆ ನಾನಿಲ್ಲಿ ರೊಟ್ಟಿನ ಬೇಯಿಸೋದಕ್ಕೆ ಸ್ವಲ್ಪ ನೀರು ಮತ್ತು ಒಂದು ಬಟ್ಟೆ, ಕಾಟನ್ ಬಟ್ಟೆನೂ ಸಹ ತೊಗೊಂಡಿದ್ದೀನಿ. ಅದಾದ ನಂತರ ಇಲ್ಲಿ ರೊಟ್ಟಿನ ಲಟ್ಟಿಸ್ಕೊತೀನಿ. ನೋಡಿ, ಫಸ್ಟಿಗೆ ಒಂದು ಸ್ವಲ್ಪ ಹಿಟ್ಟನ್ನ ಹಾಕ್ಕೊಂಡು ನಿಮ್ಮ ಕೈಯಲ್ಲಿ ಒಂದು ಮುಷ್ಟಿ ಆಗೋಷ್ಟು ಹಿಟ್ಟನ್ನ ತೊಗೊಳ್ಳಿ. ತುಂಬ ಜಾಸ್ತಿ ತೊಗೊಂಡ್ರೆ ದಪ್ಪನೂ ಆಗುತ್ತೆ, ತುಂಬ ದೊಡ್ಡದೂ ಆಗುತ್ತೆ. ಸ್ವಲ್ಪನೇ ತೊಗೊಂಡು ಟ್ರೈ ಮಾಡಿ. ಹೊಸ್ದಾಗಿ ಟ್ರೈ ಮಾಡೋರು ಗೊತ್ತಿರೋರು ದೊಡ್ಡದಾಗಿಯೇ ಉದ್ಕೋಬೋದು. ಕೆಲವೊಬ್ಬರು ಕೈಲೇ ಬಡಿತಾರೆ ರೊಟ್ಟಿನ, ನಮಗೆ ಇದರಲ್ಲೇ ಉದ್ದಿನೇ ರೂಢಿ ನಮಗೆ ಲಟ್ಟಿಸಿ, ಅದಕ್ಕೋಸ್ಕರ ನಾನು ಲಟ್ಟಿಸ್ಕೋತಾ ಇದ್ದೀನಿ. ನೀವು ಯಾವ ಥರ ರೊಟ್ಟಿ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಇವಾಗ ರೊಟ್ಟಿ ಆಗಿದೆ, ಹಂಚನ್ನು ಸಹ ಕಾದಿದೆ. ಇವಾಗ ರೊಟ್ಟಿನ ಹಂಚಿಗೆ ಹಾಕ್ಕೊಂಡು ಈಗೊಂದು ಕಾಟನ್ ಬಟ್ಟೆನ ಒದ್ದೆ ಮಾಡಿಕೊಂಡು ಮೇಲ್ಗಡೆ ಎಲ್ಲ ಹಿಟ್ಟು ಹಚ್ಚಿರುತ್ತಲ್ವ ಅದನ್ನ ನೀಟಾಗಿ ಇದು ಮಾಡಿಕೊಂಡು ರೊಟ್ಟಿನ ಬೇಯಿಸ್ಕೊತಾ ಇದ್ದೀನಿ. ಇದಿಷ್ಟು ಮಾಡಿದರೆ ನೋಡಿ ಎರಡು ಕಡೆಯೂ ನೀಟಾಗಿ ಬೇಯಿಸ್ಕೋಬೇಕು. ಇವಾಗ ರೊಟ್ಟಿನೂ ಸಹ ಬೆಂದಿದೆ. ಇದೇ ಥರನೇ ಎಲ್ಲ ರೊಟ್ಟಿನೂ ಮಾಡಿದರೆ ರೊಟ್ಟಿನೂ ಸಹ ರೆಡಿಯಾಗಿರುತ್ತೆ. ಅದರಲ್ಲೂ ಈ ಹೊಟ್ಟೆ ಮೆಣಸಿನ್ಕಾಯಿ ಪಲ್ಯಗೆ ರೊಟ್ಟಿನೇ ಚೆನ್ನಾಗಿರುತ್ತೆ. ಚಪಾತಿಗಿಂತ ಜೋಳದ ರೊಟ್ಟಿ ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ ನೋಡಿ. ಈ ಉತ್ತರ ಕರ್ನಾಟಕದ ಹೋಟೆಲ್ಗಳಲ್ಲಿ ನೋಡ್ಬೋದು ನೀವು ಉತ್ತರ ಕರ್ನಾಟಕ ಸೈಡು. ನೀವೇನಾದ್ರು ಜೋಳದ ಊಟ ತಗೊಂಡ್ರಿ ಅಂದರೆ ಆಲ್ಮೋಸ್ಟ್ ಈ ಪಲ್ಯ ಇದ್ದೇ ಇರುತ್ತೆ. ತುಂಬಾ ಟೇಸ್ಟಿಯಾಗಿರುತ್ತೆ. ನನಗಂತೂ ಇದು ಫೇವ್ರೆಟ್ ಪಲ್ಯ. ಒಂದು ಸತಿ ನೀವು ಈ ಪಲ್ಯ ಮತ್ತು ರೊಟ್ಟಿನ ಟ್ರೈ ಮಾಡಿ ನೋಡಿ. ಈ ಥರ ಮೆಣಸಿನ್ಕಾಯಿ ಸಿಕ್ಕರೆ ಸಖತ್ ಟೇಸ್ಟಿಯಾಗಿರುತ್ತೆ. ಇದರಲ್ಲೂ ಉಪ್ಪು, ಹುಳಿ, ಖಾರ, ಆಮೇಲೆ ಸಿಹಿನೂ ಸಹ ಹಾಕಿರೋದ್ರಿಂದ ತುಂಬಾ ಟೇಸ್ಟಿಯಾಗಿರುತ್ತೆ. ನಮಗೆ ಕೆಲವೊಮ್ಮೆ ಒಂದೇ ಥರದ ಪಲ್ಯ ತಿಂದು ತಿಂದು ಬೇಜಾರಾಗಿರುತ್ತಲ್ವ, ಅಂಥ ಟೈಮಲ್ಲಿ ಈ ಪಲ್ಯ ಮಾಡಿದರೆ ಡಿಫ್ರೆಂಟಾಗಿರುತ್ತೆ, ಅಷ್ಟೇ ರುಚಿಯಾಗಿಯೂ ಸಹ ಇರುತ್ತೆ. ಒಂದು ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ತಿಳಿಸಿ. ನಾನಿಲ್ಲಿ ರೊಟ್ಟಿನೂ ಸಹ ಮಾಡ್ಕೊಂಡಿದ್ದಾಯಿತು. ಇವಾಗ ಬನ್ನಿ ಹಾಕೋತಾ ಇದ್ದೀನಿ ಏನೇನು ಮಾಡಿದ್ದೆ ಅಂತ. ನಾನಿಲ್ಲಿ ಮೆಣಸಿನ್ಕಾಯಿ ಪಲ್ಯ ಮತ್ತು ಸ್ವಲ್ಪ ಮೊಸರು ಸಹ ಹಾಕೋತಾ ಇದ್ದೀನಿ. ಖಾರ ಇರುತ್ತಲ್ವ, ಅದಕ್ಕೆ ಸ್ವಲ್ಪ ಮೊಸರು ಸಹ ಹಾಕ್ಕೊಂಡು ಗುರಾಳ ಪುಡಿನೂ ಸಹ ಮಾಡ್ಕೊಂಡಿದ್ದೆ, ಅದನ್ನು ಸಹ ಹಾಕ್ಕೊಂಡು ಈರುಳ್ಳಿ ಮತ್ತು ಸೌತೆಕಾಯಿನೂ ಸಹ ಹಾಕೋತಾ ಇದ್ದೀನಿ. ಅದಾದ ನಂತರ ಮಾಡ್ಕೊಂಡಿರೋಂಥ ರೊಟ್ಟಿನೂ ಸಹ ಹಾಕ್ಕೊಂಡು ಊಟ ಮಾಡ್ತಾಯಿದ್ರೆ ಸಖತ್ತಾಗಿರುತ್ತೆ. ಇನ್ನೂ ಒಂದು ಸತಿ ನೀವು ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ತಿಳಿಸಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.